ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನ್ನ ಕೈಯಲ್ಲಿ ಒಳ್ಳೊಳ್ಳೆ ಫ್ರೆಶ್ ಆದ ಮಾವಿನಕಾಯಿ ಉಂಟು. ಒಂದು ಹದಿಮೂರು ಮಾವಿನಕಾಯಿ ತಗೊಂಡಿದ್ದೇನೆ. ಹೀಗೆ ನಮ್ಮ ಅಂಗಡಿಗೆ ಹೋಗಿದ್ದೆ. ಹಾಗೆ ಅಂಗಡಿಯಲ್ಲಿ ಮಾವಿನಕಾಯಿ ನೋಡುವಾಗಂತೂ ಆಹಾ, ಬಾಯಲ್ಲಿ ನೀರು ಬಂತು ನನಗೆ. ಹಾಗೆ ಆ, ಮಾವಿನಕಾಯಿ ಅಂತ ಹೇಳಿದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಒಳ್ಳೆ ಪರಿಮಳ ಅಂತೂ ಭಯಂಕರ, ಹೇಳುದೇ ಬೇಡ. ಹಾಗೆ ಮಾವಿನಕಾಯಿಯನ್ನ ಹಾಕಿ ನಮ್ಮ ಜಿ ಎಸ್ ವಿ ಶೈಲಿಯಲ್ಲಿ ಮಾಡುವಂತ ಒಂದು ಕರ್ಬೆ ನೊಂಚೆ ಅಂತ ಹೇಳ್ತೇವೆ, ಪಟ್ ಅಂತ ಆಗಿಬಿಡುತ್ತೆ. ಇದನ್ನ ನೀವು ಇನ್ಸ್ಟೆಂಟ್ ಆಗಿ ಮಾಡ್ಬೋದು. ಇಲ್ಲಾಂದ್ರೆ ಉಪ್ಪಿನ ನೀರನ್ನ ಬಿಸಿ ಮಾಡಿ ಕಂಪ್ಲೀಟ್ ಆಗಿ ತಣಿದ ಮೇಲೆ ಆ ರೀತಿಯೂ ಮಾಡ್ಬೋದು. ಓಕೆ, ಬನ್ನಿ ರೆಸಿಪಿ ಶುರು ಮಾಡುವ. ಮಾವಿನಕಾಯಿಯ ಉಪ್ಪಿನಕಾಯಿ ಕರ್ಬಿ ನೊಂಚೆ. ಅದೇ ರೀತಿ Kinis Vasari YouTube channel ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಇದು ನೋಡಿ ಈ ರೀತಿ, ಆಹಾ ಮಾತ್ರ ಇದು ಇದ್ರದ್ದು ಎಂತ ಹೇಳ್ತಾರೆ, ಆ, ಈ ದೀಕ್ ಅಂತ ನಾವು ಹೇಳ್ತೇವೆ, ಸುನೆ ಅಂತ ಹೇಳ್ತಾರಲ್ಲ ತುಳುವಲ್ಲಿ. ಒಂಚೂರು ಮುಖಕ್ಕೆ ಇಲ್ಲ ಕೈಗೆಲ್ಲಾದ್ರೂ ತಾಗಿದ್ರು ಒಂದು ಕಲೆ ಆಗುದಂತೂ ಖಂಡಿತ. ಹಾಗೆ ಫ್ರೆಶ್ ಆಗಿದ್ರೆ ಮಾತ್ರ ಈ ರೀತಿ ಅದರಲ್ಲೊಂದು ನೀರು ನೋಡಿ ಹೀಗೆ ಬರ್ತಾ ಇದೆ. ಓಕೆ ಓಕೆ ಈಗ ಇದನ್ನ ಚಂದ ಮಾಡಿ ತೊಳೆದು ಒರೆಸಿ ಮತ್ತೆ ಉಪ್ಪಿನಕಾಯಿನ ಮಾಡಬೇಕು. ಉಪ್ಪಿನಕಾಯಿ ಮಾಡ್ಲಿಕ್ಕೆ ಒಂದು ಮೇನ್ ಟಿಪ್ಸ್ ಏನಂತ ಹೇಳಿದ್ರೆ, ನಿಮ್ಗೆ ಉಪ್ಪಿನಕಾಯಿ ತುಂಬಾ ದಿನ ಉಳಿಬೇಕಾ? ಹಾಗಾದ್ರೆ ಎಲ್ಲೂ ಕೂಡ ನೀರಿನ ಪಸೆಯೇ ತಾಗದ ರೀತಿಯಲ್ಲಿ ನೀವು ಉಪ್ಪಿನಕಾಯಿಯನ್ನ ಮಾಡಬೇಕು. ಹಾಗೆ ಇದನ್ನ ಚಂದ ಮಾಡಿ ತೊಳೆದು ನಾನೀಗ ಆ, ಮತ್ತೆ ಒರೆಸಿ ಇಡ್ತೇನೆ. ಫ್ರೆಂಡ್ಸ್, ಈಗ ಮಾವಿನಕಾಯಿಯನ್ನ ಈ ರೀತಿ ಚಂದ ಮಾಡಿ ಒಂದು ಒಂದು ಶುದ್ಧವಾದ ಬಟ್ಟೆಯಲ್ಲಿ ಒರೆಸಿ ಕ್ಲೀನ್ ಮಾಡಬೇಕು ಈ ರೀತಿ. ಈಗ ಮಾವಿನಕಾಯಿ ಎಲ್ಲ ಒಳ್ಳೆ ಶುದ್ಧ ಬಟ್ಟೆಯಲ್ಲಿ ಒರೆಸಿ ಇಟ್ಟಿದ್ದೇನೆ. ಹಾಗೆ ಇನ್ನೀಗ ಇದನ್ನ ಕಟ್ ಮಾಡುವ.
ಫ್ರೆಂಡ್ಸ್, ಮಾವಿನಕಾಯಿಯ ಉಪ್ಪಿನಕಾಯಿ ಮಾಡಬೇಕಾದ್ರೆ ನೋಡಿ, ಮೇಲ್ಭಾಗ ತೊಟ್ಟು ದಂಟತ್ರ ನಾವು ಈ ರೀತಿ ಕಟ್ ಮಾಡಿ ಸ್ವಲ್ಪ ತೆಗಿತೇವೆ. ಆಮೇಲೆ ಅದನ್ನು ಮೀಡಿಯಮ್ ಆಗಿ ಹೋಳುಗಳನ್ನಾಗಿ ಮಾಡೋದು. ತುಂಬ ದೊಡ್ಡ ದೊಡ್ಡದು ಮಾಡಿದರೂ ಅದು ಉಪ್ಪೆಲ್ಲ ಹಿಡ್ಕೊಂಡು ಮತ್ತೆ ಸಣ್ಣದಾಗ್ತದೆ, ಹೌದು. ಆದರೂ ಸ್ವಲ್ಪ ಮೀಡಿಯಮ್ ಮಾಡಿದರೆ ಒಳ್ಳೆಯದು. ಹಾಗೆ ಈ ರೀತಿ ಭಾಗ ಮಾಡಬೇಕಾದ್ರೆ ಅದರ ಒಳಗಡೆ ಬೀಜದ್ದು ಈ ರೀತಿ ಕಪ್ಪಗೆಲ್ಲ ಇರುತ್ತಲ್ವ, ಅದು ಹಾಕಬಾರ್ದು. ಅದು ಹಾಕಿದರೆ ಬೇಗ ಉಪ್ಪಿನಕಾಯಿ ಕೆಡುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ಇಷ್ಟು ದೊಡ್ಡ ಹೋಳುಗಳನ್ನಾಗಿ ನಾನು ಮಾಡಿದ್ದೇನೆ. ನೀವು ಉಪ್ಪಿನಕಾಯಿದು ಮಸಾಲೆ ಡೈರೆಕ್ಟಾಗಿ ಮಾಡಿ, ನಾನು ಯಾವ ರೀತಿ ಮಸಾಲೆ ಹೇಳ್ತೇನೆ ಆ ರೀತಿ ರುಬ್ಬಿ ಆಮೇಲೆ ಇದಕ್ಕೆ ಉಪ್ಪನ್ನು ಹಾಕಿ ಹಾಗೆ ಇನ್ಸ್ಟೆಂಟಾಗಿ ಸಹ ಮಾಡ್ಬೋದು, ಇಲ್ಲ ಉಪ್ಪಿನ ದ್ರಾವಣ ಮಾಡಿ ಸಹ ಕುದಿಸಿ ಮಾಡ್ಬೋದು. ಆದರೆ ನಾನಿವತ್ತು ಮಾಡುವಂಥ ಮೆಥಡ್ ಸಾಧಾರಣ ಒಂದು ವರ್ಷದವರೆಗೆ ಈ ಉಪ್ಪಿನಕಾಯಿಯನ್ನು ಇಡ್ಬೋದು ಈ ರೀತಿ ಮಾಡಿದರೆ.
ಹದಿಮೂರು ಮಾವಿನಕಾಯಿ ತಗೊಂಡದಂತ ಹೇಳಿದೆ. ಹಾಗೆ ಅದರಲ್ಲಿ ನೋಡಿ ಸ್ವಲ್ಪ ಇದು ಹಣ್ಣಾಗಿದೆ ಒಂದು. ಹಾಗೆ ಹನ್ನೆರಡು ಮಾವಿನಕಾಯಿದ್ದು ಉಪ್ಪಿನಕಾಯಿಯ ಅಳತೆ ಎಲ್ಲ ನಾನು ಯಾವ ಯಾವ ಪ್ರಪೋರ್ಷನಲ್ಲಿ ತಗೊಳ್ಬೇಕು ಅಂತ ಕರೆಕ್ಟ್ ಆದ ಮೆಜರ್ಮೆಂಟ್ ಹೇಳ್ತೇನೆ. ಅದೇ ರೀತಿ ಇನ್ನೊಂದೇನಂತ ಹೇಳಿದ್ರೆ, ಇದರಲ್ಲಿ ಇಷ್ಟು ಗೊರಟಾಗಿದೆ ಮಾತ್ರ. ಇಷ್ಟು ಸಣ್ಣ ಸಣ್ಣ ಮಾವಿನಕಾಯಿ ಇದ್ರು ಗೊರಟಾಗಿದೆ. ಒಂದು ಎರಡರಲ್ಲಿ ಗೊರಟಿರ್ಲಿಲ್ಲ ಅಷ್ಟೇ. ನೋಡಿ, ಉಪ್ಪು ಒಂದು ಗ್ಲಾಸ್ ಅಷ್ಟು ಉಪ್ಪನ್ನು ಹಾಕ್ತೇನೆ ನಾನು ಇದರಲ್ಲಿ. ಪ್ಯಾಕೆಟ್ ಉಂಟು ಇಲ್ಲಿ.
ಒಂದು ಗ್ಲಾಸಷ್ಟು ಕಲ್ಲುಪ್ಪನ್ನು ತಗೊಂಡಿದ್ದೇನೆ, ಟಾಟಾ ಸಾಲ್ಟ್. ಹಾಗೆ ಹುಳಿ ಉಂಟು ತುಂಬ, ಹಾಗೆ ಇಷ್ಟು ಬೇಕಾಗ್ತದೆ ಇದಕ್ಕೆ.
ಉಪ್ಪು ಹಾಕಿ ಚಂದ ಮಾಡಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಮರುದಿನ ಇದ್ರೆ ನೀರು ಬಿಟ್ಟಿರುತ್ತಲ್ಲ, ಅದು ನೀರಲ್ಲಿ ಉಪ್ಪಿನಕಾಯಿ ಮಾಡೋದು.
ಚಂದ ಮಿಕ್ಸ್ ಆಗಿದೆ. ಇದನ್ನು ಹಾಗೆ ಮುಚ್ಚಿಡುವ.
ಫ್ರೆಂಡ್ಸ್, ನೆಕ್ಸ್ಟ್ ಡೇ ಇದು ಉಪ್ಪಿನಕಾಯಿ ಮಾಡಲಿಕ್ಕೆ ನಾನು ಪಾರಿ ಮೆಣಸನ್ನು ತಗೊಂಡಿದ್ದೇನೆ. ಸಾಧಾರಣ ಒಂದು ಕಾಲು ಕೆ ಜಿ ಅಂದಾಜಿದೆ, ಮೂವತ್ತಿರ್ಬೋದು ಇದರಲ್ಲಿ ಮೆಣಸು. ಹಾಗೆ ಇದು ಬಿಸಿಲಲ್ಲಿ ಒಣಗಿಸಿ ಎರಡು ಗಂಟೆಗಳ ಕಾಲ ಒಣಗಿಸಿ ಚಂದ ನೋಡಿ ಈ ರೀತಿ ಕುರ್ಕುರಿಯಾಗಿದೆ. ಹಾಗೆ ಇದನ್ನೇ ಹಾಕ್ತಾ ಇದ್ದೇನೆ. ಘಾಟಿ ಮೆಣಸು ನಾನು ಯೂಸ್ ಮಾಡೋದಿಲ್ಲ. ಘಾಟಿ ಮೆಣಸು ಹಾಕಿದರೆ ಉಪ್ಪಿನಕಾಯಿ ಬೇಗ ಕೆಡುತ್ತೆ. ಮಾವಿನಕಾಯಿ ಹೋಳುಗಳು ಮರುದಿನ ಎಷ್ಟು ಚಂದ ನೀರು ಬಿಟ್ಟಿದೆ ನೋಡಿ, ಉಪ್ಪೆಲ್ಲ ಕರಗಿ ಸ್ವಲ್ಪ ಸ್ವಲ್ಪ ಉಪ್ಪಿನ ಅಂಶ ಉಪ್ಪಿತ್ತದ್ರಲ್ಲಿ. ಹಾಗೆ ಇದನ್ನೊಂದು ಜಾಲರಿ ಪಾತ್ರೆಯಲ್ಲಿ ಹಾಕಿ ಸೋಸಿಕೊಂಡು ಆ ನೀರು ಸಿಗುತ್ತಲ್ವ, ಆ ನೀರಲ್ಲೇ ಮಸಾಲೆಯನ್ನು ರುಬ್ಬಿದರೆ ಸೂಪರ್ ಆಗಿರುತ್ತೆ. ಒಂದು ವರ್ಷದವರೆಗೆ ಉಪ್ಪಿನಕಾಯಿಯನ್ನು ಕೆಡದೆ ಇಡ್ಬೋದು. ಹಾಗೆ ಒಂದು ನಾಲ್ಕೈದು ದಿನ ಆಯಿತು ಉಪ್ಪಿನಕಾಯಿ ಮಾಡಿ, ಇನ್ನೂ ಕೂಡ ಹೊರಗಡೆ ಹಾಗೆ ಇಟ್ಟಿದ್ದೇನೆ, ಒಂದು ಚೂರು ಮೇಲ್ಗಡೆ ಏನು ಲೇಯರು ಬರಲಿಲ್ಲ. ಹಾಗೆ ಮೊದಲಿಗೆ ಮೆಣಸನ್ನು ಈ ರೀತಿ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡಿಟ್ಟಿದ್ದೇನೆ. ಇದು ನೋಡಿ ಬಿಸಿಲಲ್ಲಿ ಒಣಗಿಸಿರೋದ್ರಿಂದ ಒಳ್ಳೆ ಪೌಡ್ರ್ ಆಗಿದೆ. ಹಾಗೆ ಉಪ್ಪು ನೀರನ್ನು ಸ್ವಲ್ಪ ಹಾಕಿದ್ದೇನೆ ಮಾವಿನಕಾಯಿ ಹೋಳುಗಳದ್ದು. ಇಷ್ಟು ದೊಡ್ಡ ಇಂಗನ್ನು ತಗೊಂಡಿದ್ದೇನೆ. ಹಾಗೆ ಮುಕ್ಕಾಲು ನಾನು ಗ್ಲಾಸಷ್ಟು ನಾನಿಲ್ಲಿ ಸಾಸಿವೆಯನ್ನು ತಗೊಂಡಿದ್ದೇನೆ, ಹಸಿ ಸಾಸಿವೆ. ಅದೇ ರೀತಿ ಸ್ವಲ್ಪ ಅರಶಿನ ಹಾಕಿದ್ದೇನೆ. ಇದಿಷ್ಟನ್ನು ಹಾಕಿ ನುಣ್ಣಗೆ ಸಹ ಅಲ್ಲ,
ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ನುಣ್ಣಗೆ, ಹಾಗೆ ಟ್ವೆಂಟಿ ಪರ್ಸೆಂಟ್ ಅಷ್ಟು ತರ್ತರಿ, ಯಾಕೆ ಹದದಲ್ಲಿರಬೇಕು.
ಅಷ್ಟು ಆ ಥಿಕ್ನೆಸ್ ಇರಬೇಕು. ಮತ್ತು ನೀರು ನೀರು ಮಸಾಲೆ ಒಂದು ಮಾಡಬೇಡಿ, ಈ ರೀತಿ ಗಟ್ಟಿ ಮಸಾಲೆ ಮಾಡಿ ಉಪ್ಪಿನಕಾಯನ್ನು ಹಾಕಿಡಿ. ಯಾಕಂದರೆ ಅದು ದಿನ ಒಂದು ನಾಲ್ಕೈದು ದಿನ ಹಾಗೆ ಹೊರಗಡೆ ನಾವು ಇಟ್ಟ ಮೇಲೆ ಉಪ್ಪಿನಂಶ ಇನ್ನೂ ಇರುತ್ತಲ್ಲ ನೋಡಿ, ನಿಮಗೆಲ್ಲ ಕೆಲವು ಉಪ್ಪಿನ ಹರಳುಗಳು ಕಾಣ್ಬೋದು. ಹಾಗೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಆದ್ದರಿಂದ ಆದಷ್ಟು ಗಟ್ಟಿ ಕಡಿದ್ರೆ ಒಳ್ಳೆಯದು. ಹಾಗೆ ಸೂಪರ್ ಆದಂಥ ಈ ಉಪ್ಪಿನಕಾಯಿ ನಿಜವಾಗ್ಲೂ ಹೇಳ್ತೇನೆ, ನನ್ನ ಪತಿದೇವರು ಹೇಳಿದರು, ನನ್ನ ಮಗಳಂತೂ ಉಪ್ಪಿನಕಾಯಿ ಇಲ್ಲದೆ ಇದು ಊಟವೇ ಮಾಡ್ತಾ ಇಲ್ಲ. ಹಾಗೆ ಇದು ಉಪ್ಪಿನಕಾಯಿ ಅಂದರೆ ಭಯಂಕರ ಇಷ್ಟ ಅವಳಿಗೆ. ಅದೇ ರೀತಿ ಅಪ್ಪ ಕೂಡ ಹೇಳಿದರು, ಬಾವ ಹೇಳಿದರು, ಎಲ್ಲರೂ ಕೂಡ ಸೂಪರ್ ಆಗಿದೆ ಅಂತ ಹೇಳಿದರು. ನನ್ನ ದೊಡ್ಡಮ್ಮ ವಸಂತಿ ಶೆಣೈಯವರು ಯಾವ ರೀತಿ ಉಪ್ಪಿನಕಾಯಿ ಮಾಡ್ತಿದ್ರು ಮುಂಚೆ ಅದೇ ರೀತಿಯಾಗಿದೆ ಅಂತೆ, ಸಖತ್ತಾಗಿದೆ. ಸೂಪರ್ ಆದಂಥ ನಮ್ಮ ಉಪ್ಪಿನಕಾಯಿ ಎಂತ ಮಾರೆ, ಒಂದು ಟೇಸ್ಟ್ ಎಷ್ಟು ಒಳ್ಳೆಯದು. ಸಪೋಸ್ ನೀವು ಉಪ್ಪಿನ ನೀರು ನಿಮ್ಮ ಹತ್ರ ಇದ್ದದ ಮಾವಿನ ಹೋಳುಗಳ ನೀರು ಖಾಲಿ ಆದರೆ ಮನೆಯಲ್ಲಿ ಕುಡಿಲಿಕ್ಕೆ ಹೇಗೂ ನೀರನ್ನು ನಾವು ಕಾಯಿಸ್ತೇವೆ, ಆ ನೀರು ಕಂಪ್ಲೀಟಾಗಿ ತಣ್ಣದಿರ್ತದಲ್ಲ, ಆ ನೀರನ್ನು ಸ್ವಲ್ಪ ಬೇಕಾದರೆ ಬೆರೆಸ್ಬೋದು. ನನಗೆ ಸಿಕ್ಕಿದ್ದು ಒಂದು ಕಾಲು ಗ್ಲಾಸಷ್ಟು ನೀರು ಕೊನೆಯಲ್ಲಿ ಆ ನೀರನ್ನು ಹಾಕಲಿಕ್ಕೆ ಸಿಕ್ಕಿದೆ ಅಷ್ಟೇ. ಮತ್ತೆ ಎಲ್ಲ ಉಪ್ಪಿನ ಇದು ಮಾವಿನ ಹೋಳುಗಳದ್ದೇ ನೀರು ಸಾಕಾಯಿತು. ಹಾಗೆ ಒಂದು ಗ್ಲಾಸ್ ಇದ್ದು ಜಾಡಿ ಇರುತ್ತಲ್ಲ ಜಾರ, ಅದರಲ್ಲಿ ಹಾಕಿ ಉಪ್ಪಿನಕಾಯನ್ನು ಈಗ ಸ್ಟೋರ್ ಮಾಡ್ತಾ ಇದ್ದೇನೆ. ಸಾಧಾರಣ ನಮಗೆ ಸ್ವಲ್ಪ ದಿನಕ್ಕೆ ಒಂದೆರಡು ತಿಂಗಳಿಗೆ ಸಾಕು. ಅದೇ ರೀತಿ ಉಳಿದದನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಟಿದ್ದೇನೆ ಡೈಲಿಗೆ. ಹಾಗೆ ನನ್ನ ಮಗಳದೊಂದು ಉಪ್ಪಿನಕಾಯಿದು ಪ್ರೀತಿ ನೋಡಿ, ಅವಳಿಗೆ ಉಪ್ಪಿನಕಾಯಿ ಡೈಲಿ ಬೇಕೇ ಬೇಕು ಊಟಕ್ಕೆ. ನಾನು ಹೇಳೋದು ಉಪ್ಪಿನಕಾಯಿ ಜಾಸ್ತಿ ತಿನ್ನಬೇಡ ಅಂತೇಳಿ, ಆದರೂ ಅವಳಿಗೆ ಒಂದು ಉಪ್ಪಿನಕಾಯಿದು ಹೋಳಾದರೂ ಕೊಡಲೇಬೇಕು ಉಪ್ಪಿನಕಾಯಿದು, ಅಷ್ಟು ಇಷ್ಟ ಅವಳಿಗೆ. ಹಾಗೆ ನಮ್ಮ ಶುಂಠಿ ಇಲ್ಲಿದ್ದಾಳೆ ನೋಡಿ.
ಹ್ಞೂ ದೂಂದಿವ್ ಕಾಂಬುಲೆ.
ನಾಕ ಕತ್ತಲೆ.
ಹ್ಞೂ ತೀಕ ನಾವೇ ಮಾರಣಿ.
ಉದ್ದ ಜಯವ ಹೇಗಾಗಿದೆ?
ಲೈಟ್ ಎಲ್ಲ.
ಗಂಜಿಗೆ ಈಗ ತುಪ್ಪ ಮತ್ತು ಉಪ್ಪು ಹಾಕಿ ಊಟ ಮಾಡಬೇಕು, ಉಪ್ಪಿನಕಾಯಿ ಹಾಕಿ. ಆಯಿತಾ? ಸಾಕು, ಇನ್ನು ಜಾಸ್ತಿ ತಿನ್ಬೇಡ. ಫ್ರೆಂಡ್ಸ್, ಬಸಳೆ ಉಂಟು, ಫ್ರೆಶ್ ಆದ ಬಸಳೆ ಭಾರಿ ಚಂದ ಉಂಟಾಯ್ತಾ ನೋಡಿ, ತೋರ ತೋರ ಪುಡ್ಕೆನೆ ಪುಡ್ಕೆನೆ ಉಂಟು. ಒಳ್ಳೆ ಬಸಳೆ ಸೊಪ್ಪಿಂದ ಪಲಾವ್ ಮಾಡುವ ಅಂತೇಳಿ. ಹಾಗೆ ಉಳಿದದ್ದು ಮತ್ತೆ ನಾವು ಗಸಿ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ನೋಡಿ ಫ್ರೆಂಡ್ಸ್, ಇಷ್ಟು ತೋರದ ದಂಟು ದಂಟು ಬಸಳೆ ದಂಟು.
ಫ್ರೆಂಡ್ಸ್, ಬಸಳೆಯ ಗಸಿ ಮಾಡ್ತೇನೆ ಹೇಳಿದೆ, ಬಸಳೆ ಅಂಬಟ್ಟು ಮಾಡ್ತಾ ಇದ್ದೇನೆ ನಮ್ಮ ಜಿ ಎಸ್ ಬಿ ಸ್ಪೆಷಲ್. ಹಾಗೆ ಎರಡು ಹಿಡಿಯಷ್ಟು ತೊಗರಿಬೇಳೆಯನ್ನು ಕುಕ್ಕರಲ್ಲಿ ಚೆಂದ ಮಾಡಿ ತೊಳೆದಿಟ್ಕೊಂಡಿದ್ದೇನೆ. ಅದೇ ರೀತಿ ಬಸಳೆ ಸೊಪ್ಪು ಮತ್ತು ದಂಟನ್ನು, ಬಸಳೆ ಸೊಪ್ಪನ್ನು ಕೂಡ ಚೆಂದ ಮಾಡಿ ತೊಳೆದು ಮತ್ತೆ ಸಣ್ಣದಾಗಿ ಹೆಚ್ಚಿರುವಂಥದ್ದು. ಹಾಗೆ ಒಂದು ಮಟ್ಟುಗುಳ್ಳ ತಗೊಂಡಿದ್ದೇನೆ, ಇದನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಕುದಿ ಬಂದ ಮೇಲೆ ನಾನಿಲ್ಲಿ ಕುಕ್ಕರ್ ಲಿಡ್ಡನ್ನು ಮುಚ್ತೇನೆ. ಯಾವಾಗಲೂ ಕುಕ್ಕರ್ ಲಿಡ್ ಮುಚ್ಚುವ ಕ್ರಮ ಹೇಳ್ತೇನೆ. ಕುದಿ ಬಂದ ಮೇಲೆ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಮತ್ತೆ ವಿಸಿಲ್ ಹಾಕಿ, ಆವಾಗ ಪಟಪಟ ಅಂತ ವಿಸಿಲ್ ಬಂದುಬಿಡುತ್ತೆ ಅಂತ. ಹಾಗೆ ಇದಿಷ್ಟನ್ನು ಹಾಕಿ ನೋಡಿ, ಈಗ ಕುದಿ ಬರ್ತಾ ಇದೆ, ಮುಚ್ಚಳ ಮುಚ್ಚಿದ್ದೆ. ಹಾಗೆ ಈಗ ವಿಸಿಲನ್ನು ಹಾಕಿ ಮೂರು ವಿಸಿಲ್ ಕೂಗಿಸಿಕೊಳ್ತೇನೆ. ಚಂದ ಕಲಡಿ ಹೋದಾಗೆ ಬೆಂದಿರ್ತದೆ ಗುಳ್ಳ ಎಲ್ಲ ಹಾಕಿರೋದ್ರಿಂದ. ಮತ್ತು ಗುಳ್ಳ ಬಸಳೆ ಒಟ್ಟಿಗೆ ಈಗ ಮಟ್ಟುಗುಳ್ಳ ಸೀಸನಲ್ಲಿ ಹಾಕೋದ್ರಿಂದ ಉಂಟಲ್ಲ, ಪರಿಮಳ ಅಂದರೆ ಪರಿಮಳ, ಅಂಬಟ್ಟು ಭಾರಿ ಸೂಪರ್ ಆಗ್ತದೆ. ಹಾಗೆ ಎರಡು ಈರುಳ್ಳಿಯನ್ನು ಕೊಚ್ಚಿ ಹಾಕಿದ್ದೆ. ಒಂದು ಈರುಳ್ಳಿ ನಾನು ಅಂಬಟ್ಟಿಗೆ ಒಗ್ಗರಣೆಗೆ ಹಾಕ್ತೇನೆ, ಒಂದು ಈರುಳ್ಳಿ ಇದು ಈಗ ಬೇಯಲಿಕ್ಕೆ ಇಡ್ತಾ ಇದ್ದೇನಲ್ಲ, ಆಲ್ರೆಡಿ ಕುಕ್ಕರಲ್ಲಿ ಹಾಕಿದ್ದು ಬೆಂದಿದೆ, ಅದರಲ್ಲೇ ಈರುಳ್ಳಿ ಹಾಕಿ ಸ್ವಲ್ಪ ಕುದಿ ಬರಿಸ್ತೇನೆ. ಮಸಾಲೆಗೆ ಸ್ವಲ್ಪ ಅರಶಿನ, ಒಂದು ತೆಂಗಿನಕಾಯಿ ಅರ್ಧ ಭಾಗ ಅಂದರೆ ಒಂದು ಗಡಿ ತೆಂಗಿನಕಾಯಿ ತುರಿ, ಹಾಗೆ ಹುರಿದಂಥ ಬ್ಯಾಡಗಿ ಮೆಣಸು ಒಂದು ಆರು, ಹುರಿದಂಥ ಊರ ಮೆಣಸು ಒಂದೆರಡು, ಸ್ವಲ್ಪ ಹುಣಸೆ ಹುಳಿ ಮತ್ತು ಸುರ್ಬೂಸ್ ಮಸಾಲೆ ಅಂತ ಹೇಳ್ತೇವೆ, ತುಂಬ ಖಾರ ಮಾಡಲಿಕ್ಕಿಲ್ಲ ಅಂಬಟ್ಟು ಮಸಾಲು ಮಸಾಲೆ. ಅದೇ ರೀತಿ ತುಂಬ ಕಾಯಿ ತುರಿ ಸಹ ಹಾಕಲಿಕ್ಕಿಲ್ಲ. ಅಂಬಟ್ಟು ಅಂದರೆ ಅದು ಬಸಳೆ ಅಂಬಟ್ಟೆಲ್ಲ ಅಂತ ಹೇಳಿದರೆ ಕಾಯಿ ತುರಿ ಸ್ವಲ್ಪ ಕಡಿಮೆ ಹಾಕೋದು ನಾವು, ಯಾಕಂದರೆ ಅದು ಗ್ರೀನ್ ಗ್ರೀನ್ ಆಗಿ ಹಾಗೆ ಚೆಂದ ಇರ್ತದೆ. ಮತ್ತು ಟೇಸ್ಟ್ ಕೂಡ ಬಸಳೆದದು ಪರಿಮಳ ಬರಬೇಕಲ್ಲ, ತುಂಬ ಕಾಯಿ ತುರಿ ಹಾಕೋದಿಲ್ಲ ಅದಕ್ಕೆ. ಹಾಗೆ ಈಗ ನಾವು ಮಾಡಿರುವಂಥ ನುಣ್ಣಗಿನ ಮಸಾಲೆ ಮಾತ್ರ ಮಾಡಬೇಕು. ನುಣ್ಣಗಿನ ಮಸಾಲೆ ಹಾಕಿ ಒಂದು ಕುದಿ ಬರಲಿ. ಕುದಿ ಬಂದ ಮೇಲೆ ಇದಕ್ಕೆ ನಾವು ಅಂಬಟ್ಟಿಗೆ ಹಾಕುವಂಥದ್ದು ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿರುವಂಥದ್ದು ಇದೆ ಅಂತ ಹೇಳಿದಲ್ಲ, ಅದನ್ನಿಟ್ಟು ಅದಕ್ಕೆ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಅದನ್ನು ಚೆಂದ ಮಾಡಿ ಕೆಂಪಗೆ ಹುರಿದು ಒಗ್ಗರಣೆಯನ್ನು ಕೊಡೋದು. ನೋಡಿ, ನಮ್ಮ ಒಗ್ಗರಣೆ ರೆಡಿಯಾಗಿದೆ. ಹಾಗೆ ಸಕ್ಕತ್ತಾಗಿರುವಂಥ ಬಸಳೆ ಅಂಬಟ್ಟು ಸೂಪರ್, ಸ್ವರ್ಗ ಸ್ವರ್ಗ. ಈ ರೆಸಿಪಿಯನ್ನು ನಿಮ್ಮ ಜೊತೆ ಹೀಗೆ ಬ್ರೀಫಾಗಿ ಜಸ್ಟ್ ಶೇರ್ ಮಾಡಿದ್ದೇನೆ. ನೀವು ಖಂಡಿತ ರೆಸಿಪಿಯನ್ನು ಟ್ರೈ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye. Bloopers ನೋಡಿ ಆಯಿತಾ.
ಹೋಗ್ರಿ ಕಿಟ್ಟ, ನೂರು ಸಲ ಅಡುಗೆ ಕೋಣೆಗೆ ಬರುದು. ಏಯ್ ಏ ಕಸ ಮಾರಾಯ ತುಗಿಲೇಕ ಅರ್ಜುನ್.